ಪಿ I A S ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ, ಇವರ ನೇತೃತ್ವದಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜ್ಯ ಸಮಿತಿ ಹಾಗೂ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಗಳನ್ನ ರಚನೆ ಮಾಡಿಕೊಂಡು ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ಬರುತ್ತಾ ಇದ್ದೀವಿ. ಈ ರಾಷ್ಟ್ರಕೂಟದ ಗುರಿ ಮತ್ತು ಉದ್ದೇಶಗಳು. ಈ ರಾಷ್ಟ್ರಕೂಟದ ಗುರಿ ಉದ್ದೇಶಗಳು ಶಾಲೆ ಬಿಟ್ಟ ಮಕ್ಕಳನ್ನು ಹಾಗೂ ಪ್ರೀ ಕ್ಯಾಟಗರಿ ವಿದ್ಯಾರ್ಥಿಗಳನ್ನು ವಸತಿ ಶಾಲೆಗೆ ಸೇರಿಸುವುದು ಹಾಗೂ ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿ ಮೂಡಿಸುವುದು, ಬಾಲ್ಯ ವಿವಾಹದ ಬಗ್ಗೆ ಮನೆ ಮನೆಗೆ ಭೇಟಿ ನೀಡಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಹಾಗೂ ಸಮ ಸಮಾಜಕ್ಕೆ ಹೋರಾಟ ಮಾಡತಕ್ಕಂಥದ್ದು ಹಾಗೂ ಯುವಕರಿಗೆ ದುಶ್ಚಟದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು ಹಾಗೂ ನಮ್ಮ ಮುಖ್ಯವಾಗಿ ನಿರ್ಗತಿಕರನ್ನ ವೃದ್ಧಾಶ್ರಮಕ್ಕೆ ಸೇರಿಸುವುದು, ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ಹಿರಿಯರನ್ನ ವೃದ್ಧರನ್ನ ಸೇವೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಮೇಲಿನ ಉದ್ದೇಶಗಳ ಗುರಿ ಸಾಧನೆಗೆ ತಮ್ಮ ಪ್ರತಿನಿತ್ಯದ ಇಲಾಖಾ ಮತ್ತು ಕಚೇರಿ ಕೆಲಸಗಳ ಜೊತೆಗೆ ತಮ್ಮ ಕೆಲಸ ಕಾರ್ಯಗಳಿಗೆ ತೊಂದರೆಯಾಗದಂತೆ ಸಂವಿಧಾನದ ಆಶಯದೊಂದಿಗೆ ಸಮಸಮಾಜದ ನಿರ್ಮಾಣಕ್ಕೆ ನಾವು ಈ ಸಂವಿಧಾನದ ಆಶಯದೊಂದಿಗೆ ಸಮಸಮಾಜದ ನಿರ್ಮಾಣಕ್ಕೆ ಸ್ವಇಚ್ಛೆಯಿಂದ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅಂತಂದ್ರೆ ಇಲ್ಲಿ ಸಂವಿಧಾನದ ಆಶಯದೊಂದಿಗೆ ಸಮಸಮಾಜದ ನಿರ್ಮಾಣಕ್ಕೆ ಪ್ರಯತ್ನಿಸುವ ಒಂದು ಸಾಂಸ್ಥಿಕ ಪ್ರಯತ್ನವೇ ರಾಷ್ಟ್ರಕೂಟ. ಇದು ಯಾವುದೇ ಸಂಘ, ಧರ್ಮ, ಜಾತಿಗೆ ಸಂಬಂಧಪಟ್ಟಿದ್ದಲ್ಲ. ಇದು ಈ ಒಂದು ಸಂಘದಲ್ಲಿ, ಈ ಒಂದು ರಾಷ್ಟ್ರಕೂಟದಲ್ಲಿ ಸರ್ಕಾರಿ ನೌಕರರು, ಖಾಸಗಿ ನೌಕರರು ಹಾಗೂ ಎಲ್ಲರೂ ಕೂಡ ಇಲ್ಲಿ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದು ಸಮಾಜ ಕಲ್ಯಾಣ ಇಲಾಖೆಯ ಗುರಿ ಉದ್ದೇಶಗಳ ಸಾಧನೆಗೆ ಪೂರಕವಾಗಿ ಕೆಲಸ ಮಾಡುವ ಒಂದು ಸಮಾನ ಮನಸ್ಕರ ವೇದಿಕೆಯಾಗಿದೆ ಎಂಬುದನ್ನ ತಿಳಿಸ್ಕೊಡ್ತಾ ನಾವು ಈ ಒಂದು ಸರ್ಕಾರದ ಗಮನ ಸೆಳೆದು ಈ ಒಂದು ಆಶ್ರಮ ಬಾಡಿಗೆ ಕಟ್ಟದಲ್ಲಿ ನಡೀತಾ ಇದೆ. ಈ ಬಾಡಿಗೆ ಕಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಈ ಜಾಗಕ್ಕೆ ಒಂದು ತಮ್ಮದೇ ಆದಂತ ಒಂದು ಭೂಮಿಯನ್ನ ದೊರಕಿಸ್ಕೊಡ್ಬೇಕು ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಇದನ್ನ ಸರ್ಕಾರದ ಮಟ್ಟಕ್ಕೆ ತಂದು ಇದಕ್ಕೆ ತುರ್ತು ಭೂಮಿಯನ್ನ ಒಂದು ಆಶ್ರಮಕ್ಕೆ ಒದಗಿಸಿಕೊಟ್ಟು ತಕ್ಷಣ ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ನಾವು ಪ್ರವೃತ್ತಿ ಆಗ್ತೀವಿ. ಈಗ ಸರ್ ಒಂದು ನಿಮಿಷ.